ಒಳಗಾದಂಥವ್ರು ವಿಕೋಪಕ್ಕೆ ಅಂದ್ರೆ ಪ್ರಾಕೃತಿಕ ವಿಪೋ ವಿಕೋಪದ ಸಮಯದಲ್ಲಿ ಮೂಗು ತೂರಿಸುವಂತಹ ಇದೇ ಪ್ರಿಯಾಂಕಾ ಗಾಂಧಿ ಅವರು ಒಂದರಿಂದ ಹತ್ತನೇ ತರಗತಿಯವರೆಗೆ ಮಲಯಾಳಂ ಭಾಷೆ ಕಡ್ಡಾಯ ಮಾಡಿರೋದಕ್ಕೆ ಯಾಕೆ ಬರ್ತಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ.
ನೋಡಿ, ಬಿಜೆಪಿಯವರಿಗೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಕರೆತರಲಿಲ್ಲ, ಕಾಂಗ್ರೆಸ್ ಪಕ್ಷನ ಕರೆತರಲಿಲ್ಲ ವಿಚಾರಕ್ಕೆ ಅಂತ ಅಂದ್ರೆ ಅವ್ರಿಗೆ ನೆಮ್ಮದಿ ನಿದ್ದೆ ಬರೋದಿಲ್ಲ. ಮೊದಲು ಕರ್ನಾಟಕಕ್ಕೆ, ದಕ್ಷಿಣ ಭಾರತಕ್ಕೆ ಹಿಂದಿಯನ್ನ ಏರಿಕೆ ಮಾಡೋಂಥ ವಿಚಾರದಲ್ಲಿ ಅವರ ನಿಲುವುಗಳೇನು, ಅದನ್ನ ಯಾರು ಟ್ವೀಟ್ ಮಾಡಿದರೆ ಅವರು ಸ್ಪಷ್ಟೀಕರಣ ಕೊಡಲಿ. ಅವರು ಮೊದಲು ಹಿಂದಿ ಭಾಷೆಯನ್ನ ಕನ್ನಡಿಗರ ಮೇಲೆ ಏರ್ತಕ್ಕಂಥ ಒಂದು ಪ್ರವೃತ್ತಿಯನ್ನ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ಲಿ, ಅದ್ರ ಬಗ್ಗೆ ಅವರ ನಿಲುವು ಕೊಡ್ಲಿ, ತೋರಿಸ್ಲಿ. ಅನವಶ್ಯಕವಾಗಿ ಇಲ್ದೇ ಇರೋ ವಿಚಾರಕ್ಕೆ ಪ್ರಿಯಾಂಕಾ ಗಾಂಧಿ ಅವರನ್ನ ಕರ್ತ ಕರ್ತರ್ತಕ್ಕಂಥದ್ದು, ಇದರಿಂದ ರಾಜಕೀಯವಾದ ಏನೋ ನಾನು ಮಾತಾಡಿದೆ ಅಂತೇಳಿ ಹೇಳ್ತಕ್ಕಂಥದ್ದು ಸರಿಯಲ್ಲ. ಸೊ ಯಾರೇ ಇದ್ರೂ ಕೂಡ ಅವರವರ ರಾಜ್ಯ, ಅವರವರ ಭಾಷೆ, ಅವರವರ ಜಾತಿ, ಅವರವರ ಧರ್ಮ ಎಲ್ಲವೂ ಕೂಡ ಅವರವರಿಗೆ ಮುಖ್ಯ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಇದಕ್ಕೆ ಸೀಮಿತವಾಗಿ ನಾವು ಮಾತಾಡಬೇಕಾಗುತ್ತೆ.
ಡಿ ಕೆ ಶಿವಕುಮಾರ್ ಮತ್ತೆ
ಒಳಗಾದಂಥವ್ರು ವಿಕೋಪಕ್ಕೆ ಅಂದ್ರೆ ಪ್ರಾಕೃತಿಕ ವಿಪೋ ವಿಕೋಪದ ಸಮಯದಲ್ಲಿ ಮೂಗು ತೂರಿಸುವಂತಹ ಇದೇ ಪ್ರಿಯಾಂಕಾ ಗಾಂಧಿ ಅವರು ಒಂದರಿಂದ ಹತ್ತನೇ ತರಗತಿಯವರೆಗೆ ಮಲಯಾಳಂ ಭಾಷೆ ಕಡ್ಡಾಯ ಮಾಡಿರೋದಕ್ಕೆ ಯಾಕೆ ಬರ್ತಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ.
ನೋಡಿ, ಬಿಜೆಪಿಯವರಿಗೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಕರೆತರಲಿಲ್ಲ, ಕಾಂಗ್ರೆಸ್ ಪಕ್ಷನ ಕರ್ತರಲಿಲ್ಲ ವಿಚಾರಕ್ಕೆ ಅಂತ ಅಂದ್ರೆ ಅವ್ರಿಗೆ ನೆಮ್ಮದಿ ನಿದ್ದೆ ಬರೋದಿಲ್ಲ. ಮೊದಲು ಕರ್ನಾಟಕಕ್ಕೆ, ದಕ್ಷಿಣ ಭಾರತಕ್ಕೆ ಹಿಂದಿಯನ್ನ ಏರಿಕೆ ಮಾಡೋಂಥ ವಿಚಾರದಲ್ಲಿ ಅವರ ನಿಲುವುಗಳೇನು, ಅದನ್ನ ಯಾರು ಟ್ವೀಟ್ ಮಾಡಿದರೆ ಅವರು ಸ್ಪಷ್ಟೀಕರಣ ಕೊಡಲಿ. ಅವರು ಮೊದಲು ಹಿಂದಿ ಭಾಷೆಯನ್ನ ಕನ್ನಡಿಗರ ಮೇಲೆ ಏರ್ತಕ್ಕಂಥ ಒಂದು ಪ್ರವೃತ್ತಿಯನ್ನ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ಲಿ, ಅದ್ರ ಬಗ್ಗೆ ಅವರ ನಿಲುವು ಕೊಡ್ಲಿ, ತೋರಿಸ್ಲಿ. ಅನವಶ್ಯಕವಾಗಿ ಇಲ್ದೇ ಇರೋ ವಿಚಾರಕ್ಕೆ ಪ್ರಿಯಾಂಕಾ ಗಾಂಧಿ ಅವರನ್ನ ಕರ್ತ ಕರ್ತರ್ತಕ್ಕಂಥದ್ದು, ಇದರಿಂದ ರಾಜಕೀಯವಾದ ಏನೋ ನಾನು ಮಾತಾಡಿದೆ ಅಂತೇಳಿ ಹೇಳ್ತಕ್ಕಂಥದ್ದು ಸರಿಯಲ್ಲ. ಸೊ ಯಾರೇ ಇದ್ರೂ ಕೂಡ ಅವರವರ ರಾಜ್ಯ, ಅವರವರ ಭಾಷೆ, ಅವರವರ ಜಾತಿ, ಅವರವರ ಧರ್ಮ ಎಲ್ಲವೂ ಕೂಡ ಅವರವರಿಗೆ ಮುಖ್ಯ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಇದಕ್ಕೆ ಸೀಮಿತವಾಗಿ ನಾವು ಮಾತಾಡಬೇಕಾಗುತ್ತೆ.
ಡಿ ಕೆ ಶಿವಕುಮಾರ್ ಮತ್ತೆ.